ನಮಸ್ತೆ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ನೀವು ಮನೆಯಿಂದ ಆಚೆ ಹೋಗ್ತಿರ್ತೀರಾ, ಮತ್ತೆ ಎಷ್ಟೋ ಜನ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತೀರಾ. ಆದ್ರೆ ಈ ಒಂದು ವಿಶೇಷವಾಗಿ ಒಂದು ರೆಮಿಡಿ ಮಾಡ್ಕೊಂಡು ಅಥವಾ ಈ ಒಂದು ವಶೀಕರಣ ಮಾಡ್ಕೊಂಡು ಹೋಗೋದ್ರಿಂದ ನೀವು ಮನೆ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ನಿಮ್ಮ ಕೆಲಸಗಳೆಲ್ಲ ಯಶಸ್ವಿಯಾಗ್ತದೆ. ಮತ್ತೆ ಮನೆ ಮತ್ತೆ ನೀವೆಲ್ಲ ಕೆಲಸ ಮುಗಿಸಿ ವಾಪಸ್ ಲಕ್ಷ್ಮೀ ಸಮೇತ ನೀವು ವಾಪಸ್ ಬರ್ತೀರಾ. ಹಂಗಾಗಿ ವಿಶೇಷವಾಗಿ ಗುರುವಾರ ಆಗಿರೋದ್ರಿಂದ ಶ್ರೀ ಗುರು ರಾಘವೇಂದ್ರ ರಾಯರ ಇದರಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರಾದ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗಲೇ ಎಚ್ ಐ ಗಣೇಶ ಅಂತ ಕಮೆಂಟ್ ಮಾಡಿ, ಹಾಗೂ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಖುಷಿ ವಿಚಾರ, ನಾವು ಈಗಾಗಲೇ ಪ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಫಲಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪಾ ಅಂದ್ರೆ ಇವತ್ತು ಈ ಒಂದು ವಸ್ತುವಿನಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ಈ ಒಂದು ವಸ್ತು ಏನಪ್ಪಾ ಅಂದ್ರೆ ಬೆಳ್ಳುಳ್ಳಿಯನ್ನು ತಗೊಂಡು ನಾನು ಹೇಳಿದಂಥ ಒಂದು ಮಂತ್ರನ ಬರೆದು ಆ ವಿಶೇಷವಾಗಿ ನಾನು ಹೇಳಿದಂಥ ಜಾಗದಲ್ಲಿ ನೀವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಥವಾ ಯಾರನ್ನಾದ್ರೂ ಯಾರಾದ್ರೂ ಭೇಟಿ ಮಾಡಕ್ ಹೋಗ್ಬೇಕಾದ್ರೆ ಅಥವಾ ಎಲ್ಲಾದ್ರೂ ನಿಮ್ಮ ಕೆಲಸಗಳೇನಾದ್ರೂ ಇದ್ರೆ ಅಲ್ಲಿ ಹೋಗ್ಬೇಕಾದಾಗ ಈ ಒಂದು ವಿಶೇಷವಾದ ರೆಮಿಡಿನ ಮಾಡ್ಕೊಂಡು ಹೋಗಿ. ಬನ್ನಿ, ಇವತ್ತು ವಿಶೇಷವಾಗಿ ರೆಮಿಡಿ ಏನಪ್ಪಾ ಅಂದ್ರೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತಗೊಳ್ಳಿ. ಬೆಳ್ಳುಳ್ಳಿ ಹೆಸರು ಒಂದೆರಡು ಹೆಸರು ತಗೊಂಡು ವಿಶೇಷವಾಗಿ ಮೊದಲೇನ್ ಮಾಡಿ ಅಂದ್ರೆ, ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ, ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಂಗಾಗಿ ಒಂದು ಎರಡು ಬೆಳ್ಳುಳ್ಳಿ ತಗೊಂಡು ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಬಿಡಿ. ಕೊಂಡು ಕೇಳೋಣ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಬೆಳ್ಳುಳ್ಳಿನ ಸೈಡ್ಗೆ ಇಟ್ಕೊಂಬಿಡೋದು. ತುಂಬ ಪವರ್ಫುಲ್ ವಶೀಕರಣ ಇದು. ಪ್ರತಿದಿನ ನೀವು ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಅಥವಾ ಏನಾದರೂ ಇಂಪ ಇಂಪಾರ್ಟೆಂಟ್ ಕೆಲಸ ಇದ್ದರೆ, ಅರ್ಜೆಂಟ್ ಕೆಲಸ ಇದ್ದರೆ ಇದಕ್ಕೆ ವಿಶೇಷವಾಗಿ ಮಾಡ್ಕೊಳ್ಳಿ. ಇದಕ್ಕೆ ಎಂದಿನಂತೆ ಹಾಳೆ ತಗೊಂಡು ಒಂದು ಓಂ ಗುರು ರಾಘವೇಂದ್ರಾಯ ನಮಃ ನಮಃ ಅಂತ ಮೂರು ಸರಿ ಬರಬೇಕಾಗತ್ತೆ. ನೀವು ಇದನ್ನ ನೂರ ಎಂಟು ಸರಿ ಹೇಳಿದ್ರೆ ಓಂ ಗುರು ರಾಘವೇಂದ್ರಾಯ ನಮಃ, ಓಂ ಗುರು ರಾಘವೇಂದ್ರಾಯ ನಮಃ, ನಮಃ. ನೋಡಿ, ಈ ಥರ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಬರೆದು ವಿಶೇಷವಾಗಿ ಇದಕ್ಕೆ ಒಂದು ಚೌಕ ಹಾಕ್ಬಿಡಿ. ನೋಡಿ, ಈ ಥರ ಚೌಕ ಹಾಕಿ ವಿಶೇಷವಾಗಿ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಇಟ್ಕೊಂಡು ನಿಮ್ಗೆ ಯಾರು ಯಾರು ವಶೀಕರಣ ಆಗ್ಬೇಕು, ಏನು ವಶೀಕರಣ ಆಗ್ಬೇಕು, ಏನು ಕೆಲಸ ಆಗ್ಬೇಕು ಅದನ್ನ ಕೇಳ್ಕೊಂಡು ಓಂ ಗುರು ರಾಘವೇಂದ್ರಾಯ ನಮಃ. ಬೇಕಾದ್ರೆ ವ್ಯಕ್ತಿ ಹೆಸರು ಕೂಡ ಹೇಳ್ಬೋದು. ಓಂ ಗುರು ರಾಘವೇಂದ್ರಾಯ ನಮಃ. ಬೆಳ್ಳುಳ್ಳಿನ ಈ ಥರ ಎರಡು ಪೀಸ್ ಮಾಡಿ ಓಂ ಗುರು ಗುರು ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಸರಿ ಹೇಳಿ ವಿಶೇಷವಾಗಿ ಈ ಥರ ಹಾಕ್ಬೇಕಾಗುತ್ತೆ. ಈ ಥರ ಹಾಕ್ಬಿಟ್ಟು ಈ ಥರ ಮಾಡಿ ಓಂ ಗುರು ರಾಘವೇಂದ್ರಾಯ ನಮಃ ವಶಾಯ ವಶಾಯ ವಶ. ಇದನ್ನ ಇಪ್ಪತ್ತೊಂದು ಸಾರಿ ದೃಷ್ಟಿ ತೆಗಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಸಿಂಪಲ್ ವಶೀಕರಣ ಮಾಡಿಕೊಂಡು ನೀವು ಮನೆಯಿಂದ ಆಚೆ ಹೋಗಿ ನಿಮ್ಮೆಲ್ಲ ಕೆಲಸಗಳು ಯಶಸ್ವಿಯಾಗಲಿ ಮತ್ತು ಲಕ್ಷ್ಮೀ ಸಮೇತ ನಿಮ್ಮ ಮನೆಗೆ ಬಂದು ನೆಲೆಸಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಓಂ ಗುರು ರಾಘವೇಂದ್ರಾಯ ನಮಃ ವಶಾಯ ವಶಾಯ. ಓಂ ಗುರು ರಾಘವೇಂದ್ರಾಯ ನಮಃ ವಶಾಯ. ಓಂ ಗುರು ರಾಘವೇಂದ್ರಾಯ ನಮಃ ವಶಾಯ. ಆದರೆ ಇವತ್ತು ಗುರುವಾರ ಇರೋದ್ರಿಂದ ಒಂದು ನಾಲ್ಕೈದು ಜನಕ್ಕೆ ಅನ್ನದಾನ ಮಾಡಿ ನಿಮ್ಮೆಲ್ಲ ಕೆಲಸ ಯಶಸ್ವಿಯಾಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್. ನಮಸ್ಕಾರ, ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ನೀವು ಮನೆಯಿಂದ ಆಚೆ ಹೋಗ್ತಿರ್ತೀರಾ ಮತ್ತೆ ಎಷ್ಟೋ ಜನ ಬೆಳಿಗ್ಗೆ ಕೆಲಸಕ್ಕೆ ಹೋಗ್ತೀರಾ. ಆದರೆ ಈ ಒಂದು ವಿಶೇಷವಾಗಿ ಒಂದು ರೆಮಿಡಿ ಮಾಡಿಕೊಂಡು ಅಥವಾ ಈ ಒಂದು ವಶೀಕರಣ ಮಾಡ್ಕೊಂಡು ಹೋಗೋದ್ರಿಂದ ನೀವು ಮನೆ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ನಿಮ್ಮ ಕೆಲಸಗಳೆಲ್ಲ ಯಶಸ್ವಿ ಆಗ್ತದೆ. ಮತ್ತೆ ಮನೆ ಮತ್ತೆ ನೀವೆಲ್ಲ ಕೆಲಸ ಮುಗಿಸಿ ವಾಪಸ್ ಲಕ್ಷ್ಮೀ ಸಮೇತ ನೀವು ವಾಪಸ್ ಬರ್ತೀರಾ. ಹಂಗಾಗಿ ವಿಶೇಷವಾಗಿ ಗುರುವಾರ ಆಗಿರೋದ್ರಿಂದ ಶ್ರೀ ಗುರು ರಾಘವೇಂದ್ರ ರಾಯರ ಇದರಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ ಹಾಗೂ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಖುಷಿ ವಿಚಾರ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೋಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತಜಂಬುಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಜಯ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದರೆ ಇವತ್ತು ಈ ಒಂದು ವಸ್ತುವಿನಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ಈ ಒಂದು ವಸ್ತು ಏನಪ್ಪ ಅಂದರೆ ಬೆಳ್ಳುಳ್ಳಿಯನ್ನು ತಗೊಂಡು ನಾನು ಹೇಳಿದಂಥ ಒಂದು ಮಂತ್ರನ ಬರೆದು ಆ ವಿಶೇಷವಾಗಿ ನಾನು ಹೇಳಿದಂಥ ಜಾಗದಲ್ಲಿ ನೀವು ಕೆಲಸಕ್ಕೆ ಹೋಗ್ಬೇಕಾದ್ರೆ ಅಥವಾ ಯಾರನ್ನ.
ಯಾರಾದರೂ ಯಾರಾದರೂ ಭೇಟಿ ಮಾಡೋಕ್ಕೆ ಹೋಗ್ಬೇಕಾದ್ರೆ ಅಥವಾ ಎಲ್ಲಾದರೂ ನಿಮ್ಮ ಕೆಲಸಗಳೇನಾದರೂ ಇದ್ದರೆ ಅಲ್ಲಿ ಹೋಗ್ಬೇಕಾದಾಗ ಈ ಒಂದು ವಿಶೇಷವಾದ ರೆಮಿಡಿನ ಮಾಡ್ಕೊಂಡು ಹೋಗಿ. ಬನ್ನಿ, ಇವತ್ತು ವಿಶೇಷವಾಗಿ ರೆಮಿಡಿ ಏನಪ್ಪ ಅಂದರೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತಗೊಳ್ಳಿ. ಬೆಳ್ಳುಳ್ಳಿ ಎಸಳು ಒಂದೆರಡು ಎಸಳು ತಗೊಂಡು ವಿಶೇಷವಾಗಿ ಮೊದಲೇನು ಮಾಡಿ ಅಂದರೆ, ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ, ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಾಗಾಗಿ ಒಂದು ಎರಡು ಬೆಳ್ಳುಳ್ಳಿ ತಗೊಂಡು ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಬನ್ನಿ. ಕೊಂಡು ಕೇಳಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಬೆಳ್ಳುಳ್ಳಿನ ಸೈಡ್ಗೆ ಇಟ್ಕೊಂಬಿಡೋಣ. ತುಂಬ ಪವರ್ಫುಲ್ ವಶೀಕರಣ ಇದು. ಪ್ರತಿದಿನ ನೀವು ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಅಥವಾ ಏನಾದರೂ ಇಂಪಾ ಇಂಪಾರ್ಟೆಂಟ್ ಕೆಲಸ ಇದ್ದರೆ, ಅರ್ಜೆಂಟ್ ಕೆಲಸ ಇದ್ದರೆ ಇದಕ್ಕೆ ವಿಶೇಷವಾಗಿ ಮಾಡ್ಕೊಳ್ಳಿ. ಇದಕ್ಕೆ ಎಂದಿನಂತೆ ಹಾಳೆ ತಗೊಂಡು ಒಂದು ಓಂ ಗುರು ರಾಘವೇಂದ್ರಾಯ ನಮಃ ನಮಃ ಅಂತ ಮೂರು ಸರಿ ಬರಬೇಕಾಗತ್ತೆ. ನೀವು ಇದನ್ನು ನೂರ ಎಂಟು ಸರಿ ಹೇಳಿದ್ರೆ ಓಂ ಗುರು ರಾಘವೇಂದ್ರಾಯ ನಮಃ, ಓಂ ಗುರು ರಾಘವೇಂದ್ರಾಯ ನಮಃ ನಮಃ. ನೋಡಿ, ಈ ಥರ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಬರೆದು ವಿಶೇಷವಾಗಿ ಇದಕ್ಕೆ ಒಂದು ಚೌಕ ನೋಡಿ, ಈ ಥರ ಚೌಕ ಹಾಕಿ ವಿಶೇಷವಾಗಿ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಇಟ್ಕೊಂಡು ನಿಮ್ಗೆ ಯಾರು ಯಾರು ವಶೀಕರಣ ಆಗಬೇಕು, ಏನು ವಶೀಕರಣ ಆಗಬೇಕು, ಏನು ಕೆಲಸ ಆಗಬೇಕು ಅದನ್ನು ಕೇಳಿಕೊಂಡು ಓಂ ಗುರು ರಾಘವೇಂದ್ರಾಯ ನಮಃ. ಬೇಕಾದರೆ ವ್ಯಕ್ತಿ ಹೆಸರು ಕೂಡ ಹೇಳ್ಬೋದು. ಓಂ ಗುರು ರಾಘವೇಂದ್ರಾಯ ನಮಃ. ಬೆಳ್ಳುಳ್ಳಿನ ಈ ಥರ ಎರಡು ಪೀಸ್ ಮಾಡಿ ಓಂ ಗುರು ಗುರು ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಸರಿ ಹೇಳಿ ವಿಶೇಷವಾಗಿ ಈ ಥರ ಹಾಕ್ಬೇಕಾಗತ್ತೆ. ಈ ಥರ ಹಾಕ್ಬಿಟ್ಟು ಈ ಥರ ಮಾಡಿ ಓಂ ಗುರು ರಾಘವೇಂದ್ರಾಯ ನಮಃ ಶಾಯ ಶಾಯ. ಇದನ್ನು ಇಪ್ಪತ್ತೊಂದು ಸರಿ ದೃಷ್ಟಿ ತೆಗಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಸಿಂಪಲ್ ವಶೀಕರಣ ಮಾಡಿಕೊಂಡು ನೀವು ಮನೆಯಿಂದ ಆಚೆ ಹೋಗಿ ನಿಮ್ಮೆಲ್ಲ ಕೆಲಸಗಳು ಯಶಸ್ವಿಯಾಗಲಿ ಮತ್ತು ಲಕ್ಷ್ಮೀ ಸಮೇತ ನಿಮ್ಮ ಮನೆಗೆ ಬಂದು ನೆಲೆಸಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಓಂ ಗುರು ರಾಘವೇಂದ್ರಾಯ ನಮಃ ಶಾಯ ಓಂ ಗುರು ರಾಘವೇಂದ್ರಾಯ ನಮಃ ಶಾಯ, ಓಂ ಗುರು ರಾಘವೇಂದ್ರಾಯ ನಮಃ ಶಾಯ. ಆದರೆ ಇವತ್ತು ಗುರುವಾರ ಇರೋದ್ರಿಂದ ಒಂದು ನಾಲ್ಕೈದು ಜನಕ್ಕೆ ಅನ್ನದಾನ ಮಾಡಿ ನಿಮ್ಮೆಲ್ಲ ಕೆಲಸಗಳು ಯಶಸ್ವಿಯಾಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.